ಬೆಳಗಾವಿ ಮಹಾರಾಷ್ಟ್ರದಲ್ಲಿ ಭಾರೀ ಮಳೆಯಾಗ್ತಿದ್ದು ಘಟಪ್ರಭಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಡವಳೇಶ್ವರ ಸೇತುವೆ ಮುಳುಗಡೆಯಾಗಿದೆ. ಇನ್ನು ಘಟಪ್ರಭಾ ನದಿಗೆ ಹದಿನೇಳು ಸಾವಿರಕ್ಕೂ ಅಧಿಕ ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ಅಲ್ಲದೆ ನಂದಗಾಂವ್, ಮಿರ್ಜಿ ಸೇರಿ ಐದು ಬ್ರಿಡ್ಜ್ ಕಮ್ ಬ್ಯಾರೇಜ್ ಜಲಾವೃತ ಆಗುವಂತ ಸೂಚನೆ ಇದೆ. ನದಿ ಪಾತ್ರದ ಜನರು ಬಹಳಷ್ಟು ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕನ್ನೋದಾಗಿ ಜಮಖಂಡಿಯ ಎಸಿ ಶ್ವೇತಾ ಅವರು ಈಗಾಗಲೇ ಎಚ್ಚರಿಕೆಯನ್ನು ನೀಡಿದ್ದಾರೆ.
ನಮ್ಗಿಂತ ಫಸ್ಟ್ ಬಂದಾಗತ್ತದ. ಇಲ್ಲ, ಆ ಕಡೆಯಿಂದ ಬಂದ್ ಹೋಗತ್ತ.
ರಾಜ್ಯಾದ್ಯಂತ ವ್ಯಾಪಕ ಮಳೆಯಾಗ್ತಿದ್ದು ತುಂಗಭದ್ರಾ ಡ್ಯಾಂನಿಂದ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ಪಟ್ಟಣದ ಹನುಮಂತನ ದೇವಸ್ಥಾನ ಜಲಾವೃತ ಆಗಿದೆ. ಮತ್ತಷ್ಟು ನೀರು ನದಿಗೆ ಹರಿಸಿದ್ರೆ ಪಟ್ಟಣದ ಹಲವಾರು ಮನೆಗಳಿಗೂ ಕೂಡ ನೀರು ನುಗ್ಗುವಂತ ಆತಂಕ ಇದೆ. ನದಿ ಪಾತ್ರದ ಜನ ಎಚ್ಚರಿಕೆಯಿಂದ ಇರುವುದಕ್ಕೆ ತುಂಗಭದ್ರಾ ಮಂಡಳಿ ಸೂಚನೆಯನ್ನ ಕೊಟ್ಟಿದೆ. ರಾಜ್ಯಾದ್ಯಂತ ಭಾರೀ ಮಳೆಯಾಗ್ತಿದ್ದು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಮಣ್ಣಗುಡ್ಡ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತ ಐದರಲ್ಲಿ ಗುಡ್ಡ ಕುಸಿತ ಆಗಿದೆ. ಈ ಹಿನ್ನೆಲೆಯಲ್ಲಿ ಬೆಂಗಳೂರು ಮಂಗಳೂರು ಸಂಚಾರ ಕೂಡ ಬಂದ್ ಮಾಡಲಾಗಿದ್ದು ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಗುಡ್ಡ ಕುಸಿತಕ್ಕೆ ಅವೈಜ್ಞಾನಿಕವಾಗಿ ಕಾಮಗಾರಿ ಮಾಡಿರುವುದೇ ಕಾರಣ ಅಂತ ಹೇಳಲಾಗ್ತಿದೆ. ಕಳೆದ ವಾರವೂ ಇದೇ ಜಾಗದಲ್ಲಿ ಎರಡು ಬಾರಿ ಗುಡ್ಡ ಕುಸಿತ ಆಗಿತ್ತು. ಈಗಾಗಲೇ ಸ್ಥಳದಲ್ಲಿ ಮಣ್ಣು ತೆರುವ ಕಾರ್ಯಾಚರಣೆಯನ್ನ ಕೂಡ ಆರಂಭಿಸಿದ್ದಾರೆ. ರಾಜ್ಯದಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು ತುಂಗಭದ್ರಾ ಡ್ಯಾಂನಿಂದ ತೊಂಬತ್ತು ಸಾವಿರ ಕ್ಯೂಸೆಕ್ ನೀರನ್ನ ನದಿಗೆ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಕಂಪ್ಲಿ ಸೇತುವೆ ಮುಳುಗಡೆಯಾಗುವ ಭೀತಿ ಇದ್ದು ಸೇತುವೆ ಮೇಲಿನ ಸಂಚಾರವನ್ನ ನಿಷೇಧಿಸಿ ಜಿಲ್ಲಾಡಳಿತ ಆದೇಶವನ್ನ ಹೊರಡಿಸಿದೆ. ಇನ್ನು ನದಿಯಲ್ಲಿ ಪ್ರವಾಹ ಸೃಷ್ಟಿಯಾಗುವಂತ ಆತಂಕ ಇದ್ದು ನದಿ ಪಾತ್ರದ ಜನರಿಗೆ ನದಿ ಬಳಿ ಹೋಗದಂತೆ ಗ್ರಾಮ ಪಂಚಾಯಿತಿಗಳಿಂದ ಡಂಗೂರ ಹೊಡೆಸುವ ಮೂಲಕ ಎಚ್ಚರಿಕೆಯನ್ನು ನೀಡಲಾಗಿದೆ.
ರಾಜ್ಯದಲ್ಲಿ ಮಳೆ ಮುಂದುವರೆದಿದ್ದು ಕೆಆರ್ಎಸ್ ಡ್ಯಾಂನಿಂದ ನದಿಗೆ ಎಂಬತ್ತೈದು ಸಾವಿರ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ನದಿ ನೀರು ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ. ನದಿಯ ಪಕ್ಕದ ಜಮೀನು, ಪ್ರವಾಸಿ ತಾಣ, ದೇಗುಲಗಳು ಎಲ್ಲವೂ ಕೂಡ ಜಲಾವೃತ ಆಗಿದ್ದು, ಬಲಮುರಿ, ರಂಗನತಿಟ್ಟು, ಈ ಸ್ನಾನಘಟ್ಟ ಸಂಗಮಕ್ಕೆ ಪ್ರವಾಸಿಗರಿಗೆ ಈಗ ನಿರ್ಬಂಧವನ್ನ ಹೇರಲಾಗಿದೆ. ನಿಮಿಷಾಂಬ ದೇಗುಲದ ನದಿಯ ಬಳಿ ಭಕ್ತರು ಹೋಗದಂತೆ ಬ್ಯಾರಿಗೇಟ್ ಅನ್ನ ಹಾಕಲಾಗಿದೆ. ವ್ಯಾಪಕ ಮಳೆಯಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಮತ್ತಷ್ಟು ನೀರನ್ನ ನದಿಗೆ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಶ ತಾಲೂಕಿನ ಕೊಳಮಗೆ ಸೇತುವೆ ಬಳಿ ಕಳೆದ ಗುರುವಾರ ನಡೆದಂತ ಅಪಘಾತದಲ್ಲಿ ಜೀಪ್ ಸಮೇತ ಚಾಲಕ ಶಮಂತ್ ಎನ್ನುವಂತ ಯುವಕ ಭದ್ರಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದ. ಘಟನೆ ನಡೆದಂತ ಮರುದಿನ ಜೀಪ ಪತ್ತೆಯಾಗಿತ್ತು. ಆದರೆ ಚಾಲಕನ ಮೃತದೇಹ ಐದು ದಿನಗಳ ಬಳಿಕ ಪತ್ತೆಯಾಗಿದೆ. ಸತತ ಐದು ದಿನಗಳ ಮಳೆಯ ನಡುವೆಯೂ ಕೂಡ ಎಸ್ಡಿಆರ್ಎಫ್ ತಂಡ ತೀವ್ರ ಶೋಧ ಕಾರ್ಯಾಚರಣೆಯನ್ನು ನಡೆಸಿ ಕೊನೆಗೂ ಕೂಡ ಶಮಂತ್ ಮೃತದೇಹವನ್ನ ಪತ್ತೆ ಮಾಡಿದ್ದಾರೆ. ನಿಯಂತ್ರಣ ತಪ್ಪಿ ಭದ್ರಾ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ಮಗನ ಸಾವಿನಿಂದ ಮನನೊಂದು ಶಮಂತ್ ತಾಯಿ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಸರ್ ಓ ಮಗುಂಡ ಸಾಕು ಸಾಕು, ಕಾಲಿಗ ಇಲ್ಲ ಏನು ಕರ ಕಟ್ರಿ, ಈಗ ಕಟ್ರಿ ಕಟ್ಟ ಮುದ್ದು ಹಿಂಗ ಹಾಕ, ಹಿಂಗ ಹಾಕ ಮಾರಾಯ.
ಸರ್ ಹೋಗುತ್ತೆ.
ನಾನು ಹೇಳ್ದಷ್ಟು ಕೇಳು ಮುದ್ದು, ಅದು ಹಾಕು, ಇದಾಕ ಇದಕ್ಕೆ ಹಾಂ ಹಂಗೆ ಕಟ್ಬಿಡು ಆಯ್ತಾ.
ನಮ್ಮ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿದ್ದಂಥ ಪರಭಾಷಿಕರ ದಬ್ಬಾಳಿಕೆ ಈಗ ಜಿಲ್ಲೆ ಜಿಲ್ಲೆಗೂ ಕೂಡ ಕಾಲಿಡ್ತಾ ಇದೆ. ಪರಭಾಷಿಕರಿಂದ ನಮ್ಮ ಮಾತೃಭಾಷೆಗೆ ಪದೇ ಪದೇ ಅವಮಾನ ಮಾಡಲಾಗ್ತಿದೆ. ಹಾಸನ ಜಿಲ್ಲೆಯಲ್ಲಿ ವ್ಯಾಪಾರಕ್ಕಂತ ಬಂದಿರುವಂತ ಮಹಿಳೆಯೊಬ್ಬರು ನನಗೆ ಕನ್ನಡ ಗೊತ್ತಿಲ್ಲ, ಕನ್ನಡ ಮಾತನಾಡೋದಿಲ್ಲ, ನಾನು ಹಿಂದಿಯಷ್ಟೇ ಮಾತನಾಡೋದು ಅಂತ ಧಮಕಿ ಹಾಕಿದ್ದಾಳೆ. ಮಹಿಳೆಯ ಆವಾಜ ಹಾಕಿರುವಂತ ವಿಡಿಯೋ ಸ್ಥಳೀಯರು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ.
ಗೊತ್ತ್ರಿ, ನಾವು ನನಗೂ ಈಗ ಬಹಳ ವಯಸ್ಸಾಗಿದೆ, ಇಲ್ಲ ಹಾಸನದವರೇ ಬೇರೆಯವ್ರು ಮತ್ತೇನ್ ಮಾಡ್ಕೊಳ್ತೀರಾ?
ರೇ ಸುಮ್ಮನೆ ರೀ, ಹೋಗಿ. ಆಯ್ತು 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 ಬಿಡ್ರಿ. ರೇ ನಾನು ಹೇಳಿದ್ದು ಏನು ರೇ ಸುಮ್ಮನೆ ರೀ ಫಸ್ಟು ನೀವು.
ಕಲಿತಾ ಕಲಿತಾ ಇದಾರಲ್ಲ, ಕಲಿತಾ ಇದಾರೆ, ಹೇಳ್ತಾ ಇದಾರಲ್ಲ, ಹೇಳ್ತಾ ಇದಾರಲ್ಲ, ಬರ್ತಾ ಇದೆಯಲ್ಲ ಕನ್ನಡ, ಬರ್ತಾ ಇದೆಯಲ್ಲ ಕನ್ನಡ, ಬರ್ತಾ ಇದೆಯಲ್ಲ, ಕಲಿತಾ ಇಲ್ವಾ?
ಹಾಂ, ಎಲ್ಲಿ ಬರ್ತಾಯಿದೆ? ಹಾಂ ಹಾಂ, ಈ ಥರ ಇದ್ದರೆ ವ್ಯಾಪಾರ ಮಾಡೋಕ್ಕಲ್ಲ ನೀವು. ಆಯ್ತಾ ಮೇಡಮ್? ರೀ ಏನಾಯಿತು?
ಏನಾಯ್ತು? ಈ ಸೈಡ್ ನೋಡಿ ಎಷ್ಟೇ ಅಣ್ಣ.
बोल रहा हूँ ना आपको मैंने, आपको क्या बोला मैं?
ಹಾಂ ಆಯಿತು, ನಿಮ್ಗೆ ಹೇಳಿದ್ದು ಏನಂತೆ ಅಂದೆ?
हेलो, सुनाई नहीं दे रहा है
कह दो ये साइलेंट हो जाने बैग देना, छोड़ो यहाँ से।
तो बोले आपको बाहर जाने को बोल रहा हूँ, समझ नहीं आ रहा है। बाहर जाने को बोल रहा हूँ, समझ नहीं आ रहा है। आप यहाँ।
ಆಕಸ್ಮಿಕವಾಗಿ ಬೆಂಕಿ ತಗುಲಿ ಬಟ್ಟೆ ಅಂಗಡಿಯೊಂದು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂತಹ ಘಟನೆ ಮೈಸೂರು ಜಿಲ್ಲೆಯ ಟಿ ನರಸೀಪುರ ಪಟ್ಟಣದಲ್ಲಿ ನಡೆದಿದೆ. ಸೀನೋ ಫ್ಯಾಷನ್ ಎಂಬ ಅಂಗಡಿಯಲ್ಲಿ ಅಗ್ನಿ ಅವಘಡ ಸಂಭವಿಸಿದ್ದು, ಸುಮಾರು ಒಂದೂವರೆ ಕೋಟಿ ಮೌಲ್ಯದ ಬಟ್ಟೆಗಳು ಬೆಂಕಿಗೆ ಆಹುತಿಯಾಗಿದೆ. ಇನ್ನು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿಯನ್ನು ನಿಂದಿಸಿದ್ದಾರೆ. ಸದ್ಯ ಘಟನೆಯ ಸಂಬಂಧ ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ.
ಸೊಸೆಯೇ ಅತ್ತೆಯನ್ನ ಕೊಲೆ ಮಾಡಿರುವಂತಹ ಆರೋಪ ರಾಯಚೂರು ನಗರದ ಬೆಸ್ತವಾರ ಪೇಟೆಯಲ್ಲಿ ಕೇಳಿಬಂದಿದೆ. ರೇವತಿ ಎಂಬಾಕೆ ತನ್ನ ಅತ್ತೆ ಸುಶೀಲಾ ಬಾಯಿಗೆ ಟಾರ್ಚರ್ ನೀಡಿ ವಿಷವನ್ನ ಹಾಕಿ ಕೊಲೆ ಮಾಡಿದಾಳೆ ಅಂತ ಮೃತಳ ಮಗ ಪತಿ ಬಲಬೀರ್ ಆರೋಪಿಸಿದ್ದಾರೆ. ಪತ್ನಿ ರೇವತಿಗೆ ಅಕ್ರಮ ಸಂಬಂಧ ಆಯ್ತು, ಇದೇ ಕಾರಣಕ್ಕೆ ನನ್ನ ತಾಯಿಯನ್ನ ಆಕೆ ಕೊಂದಿದ್ದಾಳೆ ಅಂತ ಬಲ್ಬೀರ್ ಆರೋಪವನ್ನ ಮಾಡಿದ್ದಾರೆ. ಸದ್ಯ ರೇವತಿ ವಿರುದ್ಧ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬಾಟಲ್ನಿಂದ ಕತ್ತು ಕೊಯ್ದುಕೊಂಡು ಅದಾದ ಮೇಲೆ ನೇಣು ಬಿಗಿದುಕೊಂಡು ಯುವಕನೋರ್ವ ಆತ್ಮಹತ್ಯೆ ಮಾಡಿಕೊಂಡಿರುವಂತಹ ಘಟನೆ ಬೆಂಗಳೂರಿನ ಚಿಕ್ಕಗೊಲ್ಲರಹಟ್ಟಿಯ ಅಭಿನಯ ಸ್ಕೂಲ್ ರಸ್ತೆ ಬಳಿ ನಡೆದಿದೆ. ಸುಂಕದಕಟ್ಟೆಯ ನಿವಾಸಿ ನವೀನ ತನ್ನದೇ ಶರ್ಟ್ನಿಂದ ರಸ್ತೆ ಪಕ್ಕ ನಿಂತಿದ್ದಂತ ಜೆನ್ಸೆಟ್ ಲಾರಿಗೆ ನೇಣು ಬಿಗಿದುಕೊಂಡು ಸೂಸೈಡ್ ಮಾಡಿಕೊಂಡಿದ್ದಾನೆ. ಮೇಲ್ನೋಟಕ್ಕೆ ಆತ್ಮಹತ್ಯೆ ಅನ್ನುವಂತ ಶಂಕೆ ವ್ಯಕ್ತವಾಗ್ತಿದ್ರು ಕೂಡ ಸದ್ಯ ಘಟನಾ ಸ್ಥಳಕ್ಕೆ ಮಾದನಾಯಕನಹಳ್ಳಿ ಪೊಲೀಸರು ಭೇಟಿ ನೀಡಿ ಸದ್ಯ ಪರಿಶೀಲನೆ ನಡೆಸಿ ತನಿಖೆಯನ್ನ ಕೈಗೆತ್ತಿಕೊಂಡಿದ್ದಾರೆ.